ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ರೀ ರೀ ನಂಗೊಂದು ಹೊಸ ಸೀರೆ ಕೊಡಿಸ್ರಿ ಪ್ಲೀಸ್.
ಹೊಸ ಸೀರೆನಾ? ಕೊಡ್ಸಿ, ಇನ್ನೂ ಒಂದ್ ವಾರ ಆಗಿಲ್ಲ, ಆಗ್ಲೇ ಇನ್ನೊಂದ್ ಸೀರೆ ಬೇಕಾ ನಿನ್ಗೆ?
ಆ ಸೀರೆನ ನಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲ ಕೂಡ ನೋಡಿದ್ದಾರೆ, ಅಕ್ಕಪಕ್ಕದಲ್ಲಿರೋ ಮನೇಲಿ ಕೂಡ ನೋಡಿದ್ದಾರೆ. ಅದಕ್ಕೆ ಪ್ಲೀಸ್ ಕಣ್ರಿ, ನಂಗೊಂದು ಸೀರೆ ಕೊಡಿಸ್ರಿ.
ಲೇ, ನಿನ್ನನ್ನ ಕೂಡ ನನ್ನ ರಿಲೇಟಿವ್ಸ್, ನನ್ನ ಫ್ರೆಂಡ್ಸ್, ನನ್ನ ಮನೆಯವರು, ಅಕ್ಕಪಕ್ಕದವರು ಎಲ್ಲ ನೋಡಿದ್ದಾರೆ. ಆದರೆ ನಾನು ಹೊಸ ಹೆಂಡತಿ ಬೇಕು ಅಂತ ಕೇಳ್ತಾ ಇದ್ದೀನಾ?
ಓ ನನ್ನ ಪತಿದೇವರೇ, ನೀವು ಸತ್ತರೆ ನಾನು ಹುಚ್ಚಿಯಾಗಿ ಬಿಡುತ್ತೇನೆ.
ಹೌದಾ? ಇನ್ನೊಂದ್ ಮದ್ವೆ ಆಗೋದಿಲ್ವಾ?
ಹುಚ್ಚಿ ಆದಾಗ ಏನು ಬೇಕಾದರೂ ಆಗಬಹುದು ಬಿಡಿ.
ರೀ ರೀ, ನನ್ನ ಜೊತೆ ನೀವು ಜಗಳ ಮಾಡ್ದಾಗೆಲ್ಲ ಸಿನಿಮಾ ಕರ್ಕೊಂಡು ಹೋಗ್ತಿರಲ್ಲ, ಯಾಕ್ರಿ? ಹೇಳ್ರಿ ಯಾಕಂತ.
ಕನಿಷ್ಠ ಮೂರ್ ಗಂಟೆನಾದ್ರೂ ನೀನು ಸುಮ್ನೆ ಮಾತಾಡದೆ ಕೂತಿರ್ತೀಯಲ್ವಾ, ಅದಕ್ಕೆ ನಿನ್ನ ಸಿನಿಮಾ ಕರ್ಕೊಂಡು ಹೋಗೋದು. ಈಗ ನನ್ ಮಲ್ಗಕ್ ಬಿಡು.
ರೀ, ನಿಮ್ ಮೊಬೈಲ್ ಫೋನ ಕತ್ಕೊಂಡು ಹೋಗ್ತಾ ಇದ್ದಾನೆ, ಹಿಡೀರಿ ಅವನ.
ಬ್ಯಾಟ್ರಿ ಚಾರ್ಜರ್ ಖಾಲಿ ಆದ್ಮೇಲೆ ನಮ್ಮನೆಗೆ ಅಲ್ವೇನೆ ಬರ್ಬೇಕು ಅವನು?
ಯಾಕೆ?
ಬ್ಯಾಟ್ರಿ ಚಾರ್ಜರ್ ಏನಾದ್ರೂ ತಗೊಂಡೋದ್ನಾ? ಇಲ್ಲ ಅಲ್ವಾ? ಬ್ಯಾಟ್ರಿ ಚಾರ್ಜರ್ ನಮ್ಮನೇಲೇ ಅಲ್ವಾ?
ರೀ ರೀ, ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಜೊತೆಗೆ ಇನ್ನೇನ್ ಕೊಡ್ಲಿ?
<laughs> ನನ್ ನಂಬರ್ ಕೊಡು ಸಾಕು.
ರೀ, ಹುಡುಗಿ ನೋಡಕ್ಕೆ ಹುಡುಗ ಯಾಕೆ ಹೆಣ್ಣಿನ ಮನೆಗೆ ಹೋಗ್ತಾನೆ? ಹುಡುಗಿ ಯಾಕೆ ಹುಡುಗನ ಮನೆಗೆ ಹೋಗಲ್ಲ?
ಅಬ್ಬಬ್ಬಬ್ಬ, ಏನ್ ಪ್ರಶ್ನೆ ಅಂತ ಕೇಳ್ತೀಯ? ಬಲಿ ಕೊಡಲು ಕುರಿನ ದೇವಾಲಯದ ಬಳಿ ಕರ್ಕೊಂಡು ಹೋಗ್ತಾರೆ ಹೊರತು ದೇವಾಲಯವನ್ನು ಕುರಿ ಬಳಿ ಕರ್ಕೊಂಡ್ ಬರ್ತಾರಾ? ಇನ್ನೊಂದ್ ಹೇಳ್ತೀನಿ ಕೇಳು. ಸರಿಯಾದ ಹುಡ್ಗಿನ್ ಮದ್ವೆ ಆದ್ರೆ ನಿತ್ಯವೂ ಪ್ರೇಮಿಗಳ ದಿನಾಚರಣೆ. ಇಷ್ಟ ಇಲ್ಲದ ಹುಡ್ಗಿನ್ ಮದ್ವೆ ಆದ್ರೆ ನಿತ್ಯವೂ ಹುತಾತ್ಮರ ದಿನಾಚರಣೆ. ಸೋಮಾರಿ ಹುಡುಗಿನಂತೂ ಮದ್ವೆ ಆದ್ರೆ ನಿತ್ಯವೂ ಕಾರ್ಮಿಕರ ದಿನಾಚರಣೆ. ಶ್ರೀಮಂತ ಹುಡುಗಿನ ಮದ್ವೆ ಆದ್ರೆ ನಿತ್ಯವೂ ಹೊಸ ವರ್ಷದ ಆಚರಣೆ.
ಸುಳ್ಳು ಮತ್ತು ಮೋಸ ಮಾಡೋ ಹುಡುಗಿನ ಮದ್ವೆ ಆದ್ರೆ ನಿತ್ಯವೂ ಮೂರ್ಖರ ದಿನಾಚರಣೆ. ಪೆದ್ದ ಹುಡುಗಿನಂತೂ ಮದ್ವೆ ಆದ್ರೆ ನಿತ್ಯವೂ ಮಕ್ಕಳ ದಿನಾಚರಣೆ. ಮದುವೆನೇ ಆಗದೆ ಇದ್ರೆ ನಿತ್ಯವೂ ಸ್ವಾತಂತ್ರ್ಯ ದಿನಾಚರಣೆ. ಇದ್ರಲ್ಲಿ ನಂದ್ಯಾವ್ ದಿನಾಚರಣೆ ಅಂತ ನಾನು ಇವಾಗ ಹೇಳಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನ ಮರಿಬೇಡಿ. Kannada Plus.